ಹಾಯ್ ಫ್ರೆಂಡ್ಸ್, ನಮ್ಮ ಮನೇಲಿ ಶನಿದೇವ್ರ ಕತೆ ಮಾಡಿಸ್ತಾ ಇದ್ದೀವಿ. ಹಂಗಾಗಿ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಇವತ್ತು ನಾನು.
ಈಗ ದೀಪಾವಳಿ ಹಬ್ಬದಲ್ಲಿ ಕ್ಲೀನ್ ಮಾಡ್ಕೊಂಡಿದ್ವಿ. ಈಗ ಶನಿದೇವ್ರ ಕತೆ ಮಾಡಿಸೋದ್ರಿಂದ ಮತ್ತೆ ಕ್ಲೀನ್ ಮಾಡ್ಕೊತಾ ಇದೀವಿ.
ಇಷ್ಟು ದೊಡ್ಡ ಮನೆ ಒಬ್ಬಳೇ ಕ್ಲೀನ್ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ಸುಶೀಲಮ್ಮ ನನಗೆ ಹೆಲ್ಪಿಗೆ ಯಾವಾಗಲೂ ಇರ್ತಾರೆ. ನಾನು ಮನೆಯೆಲ್ಲ ಎತ್ಕೊಬಂದರೆ ಅವರು ಕಸ ತೊಳೆದು ಮನೆ ಒರೆಸಿ ಪಾತ್ರೆ ತೊಳ್ಕೊಡ್ತಾರೆ. ಅದರಿಂದ ನಮ್ಮ ಮನೆ ಕೆಲಸ ಈಸಿ ಆಗುತ್ತೆ ನನಗೆ. ಆದರೆ ಒಂದು ಮಾತಂತೂ ನಿಜ ಅಲ್ವಾ, ನಮ್ಮ ಅಜ್ಜಿ ಕೆಲಸನ ನಮ್ಮಮ್ಮ ಮಾಡೋಕ್ಕಾಗೋದಿಲ್ಲ, ನಮ್ಮಮ್ಮನ ಕೆಲಸನ ನಾವು ಮಾಡೋಕ್ಕಾಗೋದಿಲ್ಲ, ನಮ್ಮ ಕೆಲಸನ ನಮ್ಮ ಮಕ್ಕಳು ಮಾಡೋಕ್ಕಾಗೋದಿಲ್ಲ. ಅದೇ ರೀತಿ ನಮ್ಮ ಅಜ್ಜಿ ಆರೋಗ್ಯ ನಮ್ಮ ಅಮ್ಮಂಗಿಲ್ಲ, ನಮ್ಮ ಅಮ್ಮನ ಆರೋಗ್ಯ ನನಗಿಲ್ಲ, ನನ್ನ ಆರೋಗ್ಯ ನನ್ನ ಮಗಳಿಗಿರೋದಿಲ್ಲ. ಮುಂದೆ ಜನ್ರೇಷನ್ ಟು ಜನ್ರೇಷನ್ ಆರೋಗ್ಯ ಇನ್ನೂ ಸುಧಾರಿಸ್ಬೇಕಲ್ವ. ಆದರೂ ನಮ್ಮ ಆರೋಗ್ಯ ಯಾಕೆ ಇಷ್ಟು ಬೇಗ ಹದಗೆಡ್ತೈತೆ ಅಂದರೆ, ಹಿಂದಿನ ಕಾಲದ ಕೆಲಸನ ಇವತ್ತು ಯಾರೂ ಮಾಡೋಕ್ಕಾಗ್ತಾ ಇಲ್ಲ. ಹಿಂದಿನ ಕಾಲದ ಊಟದ ಪದ್ಧತಿನೇ ಇವತ್ತು ಯಾರೂ ಅಳವಡಿಸ್ಕೊತಾ ಇಲ್ಲ. ಅದರಿಂದಾಗಿ ಇವತ್ತು ಎಲ್ರೂ P C O D problem ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ ಹಾರ್ಟ್ ಅಟ್ಯಾಕು ಇಂಥದ್ದೆಲ್ಲ ಬರ್ತಾ ಇರೋದು. ನಮ್ಮ ಅಮ್ಮನ ಕೆಲಸ ನಾನು ಮಾಡೋಕ್ಕಾಗಲಿಲ್ಲ ಅಂದರೂ ನಮ್ಮ ಅಮ್ಮಂಗೆ ಎಲ್ಪ್ ಮಾಡಿಕೊಡ್ತಾಯಿದ್ವಿ. ನಮ್ಮ ಮುಂದಿನ ಮಕ್ಕಳು ಮನೆ ಕೆಲಸ ಅಂದರೆ ಏನು ಅಂತಾರೆ, ಹೊರ್ಗಡೆ ಜಂಕ್ ಫುಡ್ ಇಷ್ಟಪಡ್ತಾರೆ, ಮನೆ ಊಟ ಅಂತೂ ಬೇಡವೇ ಬೇಡ ಅಂತಾರೆ. ಅವ್ರ ಸ್ಥಿತಿ ಹೇಗಿರುತ್ತೆ ಅಂತ ನೆನ್ಕೊಳ್ಳೋಕೆ ಈ ಸ್ಥಿತಿ ಮುಂದೆ ಮಕ್ಕಳಿಗೆ ಬರಬಾರ್ದು ಅಂದರೆ ಈಗಲಾರು ಪೇರೆಂಟ್ಸ್ಗಳು ಎಚ್ಚೆತ್ತು ಮಕ್ಕಳುಗಳಿಗೆ ಆದಷ್ಟು ಮನೆ ಕೆಲಸನ ಮಾಡೋದನ್ನು ಕಲಿಸ್ಬೇಕು.
ಭಯ ಆಗುತ್ತೆ.
ಮತ್ತು ಮನೆ ಊಟನ ಅಭ್ಯಾಸ ಚಿಕ್ಕ ವಯಸ್ಸಿಂದನೇ ಮಾಡಿಸಿದ್ರೆ ಅವರು ಮನೆ ಊಟಕ್ಕೆ ಅಡ್ಜಸ್ಟ್ ಆಗ್ತಾರೆ.
ಮುಂದಿನ ಜನ್ರೇಷನಲ್ಲಿ ತುಂಬ ಸ್ಟ್ರಗಲ್ ಪಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನನ್ನ ಮಗಳಿಗೆ ಅಡುಗೆ ಮಾಡೋದು, ಅವಳ ಕೆಲಸ ಅವಳು ಮಾಡ್ಕೊಳ್ಳೋದು ಎಲ್ಲನೂ ಕಲಿಸಿದ್ದೀನಿ. ಅದರಿಂದಾಗಿ ಅವಳು ಮನೆ ಊಟ ಬಿಟ್ಬಿಟ್ಟು ಹೊರಗಡೆ ಊಟ ಇಷ್ಟಪಡಲ್ಲ, ರಾಗಿ ಮುದ್ದೆನೇ ಇಷ್ಟಪಡ್ತಾಳೆ, ನಾಟಿ ಕೋಳಿ ಸಾಂಬಾರೇ ಬೇಕಂತಾಳೆ, ಉಪ್ಪು ಸಾಂಬಾರು ಮುದ್ದೆನೇ ಊಟ ಮಾಡ್ತಾಳೆ.
ನಾನು ಎಜುಕೇಶನ್
ಎಜುಕೇಷನ್ ಹೆಂಗೆ ಕೊಡಿಸಿದ್ದೀನೋ ಅದೇ ಥರ ಅಡುಗೆ ತಿಂಡಿ ಮಾಡೋದನ್ನು ಕಲಿಸಿದ್ದೀನಿ. ಮಕ್ಕಳಿಗೆ ಎಜುಕೇಷನ್ ಕೊಡಿಸೋದ್ರಿಂದ ವಿದ್ಯಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ. ಮಕ್ಕಳಿಗೆ ಕೆಲಸ ಮತ್ತು ಅಡುಗೆ ಹೇಳ್ಕೊಡೋದ್ರಿಂದ ಅವರು ಸಂಸ್ಕಾರವಂತರಾಗ್ತಾರೆ, ಜೀವನ ಪಾಠನೂ ಕಲಿತಾರೆ.
ನಾವು ಕೆಲಸ
ಕೆಲಸ ಮಾಡೋದ್ರಿಂದ, ಅಡುಗೆ ಕಲಿಯೋದ್ರಿಂದ ನಮ್ಮ ಜೀವನದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ತಿಳುವಳಿಕೆ ಸಹ ಬೆಳೆಯುತ್ತೆ. ಫಿಸಿಕಲ್ ಆ್ಯಕ್ಟಿವಿಟಿ ಇದ್ದರೆ ಮೆಂಟಲಿ ಆ್ಯಕ್ಟಿವ್ ಆಗಿರೋರು ಅವಾಗೆಲ್ಲ. ಆಗಿನ ಕೆಲಸದಲ್ಲಿರೋ ಫಿಸಿಕಲ್ ಆ್ಯಕ್ಟಿವಿಟಿ ಇವತ್ತು ಯೋಗ ಮಾಡೋದ್ರಿಂದ ಸಿಗೋದಿಲ್ಲ, ಜಿಮ್ಗೆ ಹೋಗೋದ್ರಿಂದ ಸಿಗೋದಿಲ್ಲ. ಯಾಕಂದರೆ ಅವತ್ತು ಬೀಸೋ ಕಲ್ಲಲ್ಲಿ ಅಕ್ಕಿನ ಬೀಸ್ತಾಯಿದ್ರು, ನೀರನ್ನ ಬಾವಿಲಿ ಸೇದಿ ತುಂಬ್ತಾಯಿದ್ರು. ಅದಕ್ಕಿಂತ ಫಿಸಿಕಲ್ ಆ್ಯಕ್ಟಿವಿಟಿ ಇವತ್ತು ಯಾವ್ದ್ರಲ್ಲೂ ಇಲ್ಲ. ಹೆಣ್ಮಕ್ಳು ಆರೋಗ್ಯವಾಗಿರೋಕ್ಕೆ ಫಿಸಿಕಲ್ ಆ್ಯಕ್ಟಿವಿಟಿ ತುಂಬಾ ಮುಖ್ಯ ಅಂದ್ಬಿಟ್ಟು ಅವತ್ತಿನ ಕಾಲದವ್ರಿಗೆ ಗೊತ್ತಿರೋದ್ರಿಂದನೇ ವಾಷಿಂಗ್ ಮಿಷಿನು, ಫ್ರಿಜ್ಜು, ಗ್ರೈಂಡರು ಇವೆಲ್ಲ ಕಂಡಿಡ್ದಿರಲಿಲ್ಲ.
ತುಳಸಿ ಗಿಡನ ಮನೆ ಮುಂದೆ ಬೆಳೆಸೋದ್ರಿಂದ ಪೂಜೆಗೂ ಆಗುತ್ತೆ, ಮತ್ತು ನೊಣ ಸೊಳ್ಳೆ ಏನೂ ಬರೋದಿಲ್ಲ. ಇದ್ರ ಮಣ್ಣು ಮತ್ತು ಹಿತ್ತಾಳೆ ಪಾತ್ರೆಯಲ್ಲಿ ನೀರು ತುಂಬಿಸ್ಕೊಂಡು ತುಳಸಿ ಪತ್ರೆ ಹಾಕಿ ನೀರು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ.
ಈಗ ತುಳಸಿ ಪತ್ರೆ ಮತ್ತು ಹೂವಿಂದ ದೇವ್ರ ಫೋಟೋಗಳಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ಈಗ ನೋಡ್ಬೋದು, ನಮ್ಮ ಮನೆಯಲ್ಲಿ ತುಂಬ ಸಿಂಪಲ್ಲಾಗಿ ಒಂದು ಮೂರ್ನಾಲ್ಕು ಫೋಟೋ ಇಟ್ಕೊಂಡಿದ್ದೀನಿ. ಅದು ಯಾವುದಂದರೆ ಹೊರನಾಡು ಅನ್ನಪೂರ್ಣೇಶ್ವರಿ ಫೋಟೋ ಒಂದು, ಮತ್ತು ಮನೆ ದೇವರು ಮೈಲಾರಲಿಂಗೇಶ್ವರನ ಫೋಟೋ ಮತ್ತು ವಿಗ್ರಹಗಳನ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು. ನಾವು ಯಾವಾಗಲೂ ದೇವ್ರ ಮನೇಲಿ ದೇವ್ರ ಫೋಟೋ ಮುಂದೆ ಉಪ್ಪಿನ ದೀಪ ಹಚ್ಚುತ್ತೀವಿ. ಇದು ಹಚ್ಚೋದ್ರಿಂದ ನಮ್ಮ ಮನೆಯಲ್ಲಿ ನೆಗೆಟಿವಿಟಿ ಇದ್ದರೆ ಹೋಗಿ ಪಾಸಿಟಿವ್ ಎನರ್ಜಿ ಉಂಟಾಗುತ್ತೆ. ಆ ಕಾರಣದಿಂದ ನಾನು ಉಪ್ಪಿನ ದೀಪನ ಡೈಲಿ ಹಚ್ಚುತ್ತೀವಿ. ಮತ್ತು ವಿಗ್ರಹಗಳನ್ನೆಲ್ಲ ಪುಟ್ಟ ಪುಟ್ಟದು ಸ್ವಲ್ಪನೇ ಇಟ್ಕೊಂಡಿದ್ದೀವಿ.
ದೇವ್ರ ಮನೆ ರೆಡಿ ಮಾಡಿದ ನಂತರ ನಮ್ಮನೆ ದೇವ್ರ ಮನೆ ಈ ಥರ ಕಾಣಿಸ್ತಾ ಇದೆ, ನೋಡ್ಬೋದು. ನಾನೀಗ ಇಲ್ಲಿ ಶನಿದೇವ್ರ ಪ್ರಿಯವಾದ ಎಳ್ಬತ್ತಿ ಕಟ್ಕೋತಾ ಇದ್ದೀನಿ.
ಇಲ್ಲಿ ಊಟಕ್ಕೆ ನಾನು ಕ್ಯಾರೆಟ್ ಹೋಳಿಗೆ ಮಾಡ್ಕೊತಾ ಇದ್ದೀನಿ.
ಬೆಳ್ಳುಳ್ಳಿ ಚೂಡ ರೆಡಿ ಮಾಡ್ಕೊಳ್ಳೋದು.
ಎರಡು ಕೆ ಜಿ ಬೆಣ್ಣೆ ಕರ್ಗಿಸ್ಕೊಂಡಿದ್ದೆ. ಈ ಥರ ತುಪ್ಪ ಬಂದಿದೆ ನಮ್ಮನೆ ಇವತ್ತು. ಊಟಕ್ಕೆ ಬಂದವ್ರಿಗೆ ಪ್ರಸಾದ ಅಂತ ಕೋಸಂಬರಿ ಪಲ್ಯ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ, ಪಲಾವ್, ಇಲ್ಲಿ ಕಡಲೆಕಾಳು ಗೊಜ್ಜು ಮತ್ತು ಪಲ್ಯ ಕೋಸಂಬರಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಅಪ್ಪ ಶನಿದೇವ್ರ ಫೋಟೋ ತಗೊಬಂದರು, ಅದು ಕಾಲು ತೊಳೆದ್ಬಿಟ್ಟು ಒಳಗಡೆ ಕರ್ಕೊತಾ ಇದ್ದೀನಿ.
ಹಿಂದ್ಗಡೆ ಹಿಂದಿಂದ ಹಿಂದಿಗೆ.
ಹಾಕಣ ಹಾಕಣ.
ಇಲ್ಲಿ ಶನಿದೇವ್ರಿಗೆ ಹೂವಿನ ಅಲಂಕಾರ ಮಾಡ್ಕೋತಾ ಇದ್ದೀವಿ.
ಅಲ್ಲ, ಫಸ್ಟ್ ಇದಾಕ್ಬಿಡಿ, ಬಾಳೆ ಎಲೆ ಎಲ್ಲ ಹಾಕ್ಬಿಡಿ. ಒಂದು ಟವಲ್ ಹಾಕ್ಬಿಟ್ಟು ಬಾಳೆ ಎಲೆ ಎಲ್ಲ ಹಾಕಿ.
ಬಿಡಿಯೂ ತರಬೇಕಿತ್ತ?
ಇದು ಅದನ್ನೇ ಮಾಡ್ತೀಯ ಅಂದ್ರೆ ಹೂ ತಂದಿದ್ದೀರಲ್ಲ ಅದನ್ನ.
ಹ್ಮ್ ಹಾಂ, ಬರ್ತಾರೆ,
ಸುಮ್ಮನೆ ಎಲ್ಲ ಇದಾಗೋದು.
ಅದ್ರಲ್ಲಿ ಹಾಲು ತಂದ್ಬಿಡೋರು. ನಾನು
ಒಂದು ಲೀಟ್ರ್ ತಂದೆ.
ತಂದ ಇಲ್ಲ ಇವತ್ತಲ್ಲ, ನೋಡು ನೋಡು.
ಒಂದು ಹಾರನ ಹೂವು ಏನಾದರೂ ಇದೆಯಾ ನೋಡಿ.
ಹ್ಞೂ, ಎಲ್ಲ ತಂದಿದ್ದೀನಿ.
ಹಾಂ, ಕೊಡಿ.
ಕತ್ತಿ ಏನು ಬೇಕು?
ಒಂದೊಂದಾಗಿ ಒಂದೊಂದಾಗಿ ಉರುಳ್ತಾ ಇದೆ. ಅಲ್ಲಿ ನೆರೆದಂತಹ ಎಲ್ಲರೂ ಕೂಡ ಸತ್ಯ ಭೂಪ ವಿಕ್ರಮಾದಿತ್ಯ ಮಹಾರಾಜ ಮಹಾನುಭಾವನನ್ನು ನೋಡಿ ಚಂದ್ರಸೇನ ರಾಜ ಓಡಿ ಬಂದಿದ್ದಾನೆ. ಸ್ವಾಮಿ, ನೀವು ಯಾರ ಮಹಾ ಅಪಾರವಾದ ವ್ಯಾಪಾರ ಮಾಡಿದ್ರು. ಇವರಿಗೆ ನನ್ನ ಮಗಳಾದಂತಹ ಆಲೋಚನೆ ಕೂಡ ಮದುವೆಯಾಗ್ತಾ ಇದ್ದಾರೆ. ಯಾವ ಆ ಮಹಾನುಭಾವನಾದ ಸತ್ಯಭೂಪ ಒಲಿಸಿತು ಒಲವಿನ ಪೂಜ ಇನ್ನು ಕೂಡಿ ಬಂತೆ ಕಂಕಣ ಬಲ, ಒಲಿಸಿತು ಒಲವಿನ ಪೂಜಾ ಬಲ, ನಮಗಿನ್ನು ಕೂಡಿ ಬಂತೆ ಕಂಕಣ ಬಲ. ಆ ಇಬ್ಬರು ಆ ಏರುವರು ಪುತ್ರನ ಮದುವೆಯಾಗಿ ಕಾಲ ಕಾಲವನ್ನು ಕಳೆದಿದ್ದಾರೆ. ಆಗ ಉಜ್ಜಯಿನಿ ನಗರಕ್ಕೆ ಬರುವರೆಂಬುದಾಗಿ ಮಂದಿ ಮಾರ್ಬಲ ಆನೆ ಗ್ರಾಮದ ಆನೆ ಕುದುರೆ ಗ್ರಾಮ ದೇಶಗಳ ಚಿನ್ಮಯದಾಸನು ಯಕ್ಷಗಾನಾದಿ ದಿನ ನಾದನ ಬಾಧಿಸಿ ಎಲ್ಲ ಶನಿರಾಜ ಎನಲು ತಪ್ಪುಗಳ ತಿಥಿ. ಕಪ್ಪು ರೂಪದ ಶನಿವೇ ಛಾಯ ಶನಿಯೇ ರಾಹುವೇ ಶನಿಮನ ರಾಶಿ.
ನಮ್ಮ ಅತ್ತಿಗೆಯರು ಪೂಜೆಗೆ ಬಂದು ನಾವೇ ಊಟ ಬಡಿಸ್ಕೊಡ್ತೀವಿ ಅಂದ್ಬಿಟ್ಟು ಊಟ ಬಡಿಸ್ತಾ ಇದ್ದಾರೆ. ನಾದಿನಿ ಮನೆಗೆ ಬಂದಿದ್ದೀವಿ, ಕುತ್ಕೊ ಉಂಡ್ಬಿಟ್ಟು ಹೋಗ್ಬೇಕು ಅನ್ನೋದೇನೂ ಇಲ್ಲ ಇವ್ರಿಗೆ. ನಮ್ಮ ಅತ್ತಿಗೆರು ಖುಷಿ ಖುಷಿಯಿಂದ ಬರ್ತಾರೆ, ಖುಷಿ ಖುಷಿಯಿಂದ ಮಾಡ್ತಾರೆ, ಖುಷಿ ಖುಷಿಯಿಂದ ಇರ್ತಾರೆ.
ನಿನ್ನೆ ರಾತ್ರಿ ಕತೆ ಶುರು ಮಾಡಿದ್ದು, ಆರೂವರೆಗೆ ಕತೆ ಶುರು ಮಾಡಿದ್ರು. ಒಂಬತ್ತು ಗಂಟೆ ಅಷ್ಟರಲ್ಲೇ ಮುಗಿಸ್ಕೊಟ್ರು. ಆಮೇಲೆ ನಮ್ಮ ದೊಡ್ಡಮ್ಮ ನಮ್ಮ ಅತ್ತಿಗೆರು ಪೂಜೆಗೆ ಬಂದು ಊಟ ಮಾಡಿಕೊಂಡು ಹೋಗೋಷ್ಟರಲ್ಲಿ ಹತ್ತು ಗಂಟೆ ಆಯಿತು. ನಾವು ಮಲಗೋಷ್ಟರಲ್ಲಿ ಹನ್ನೊಂದು ಗಂಟೆ ಆಯಿತು. ಇವಾಗ ಬೆಳಗ್ಗೆ ಎದ್ದು ಬಂದಿದ್ದೀನಿ. ಈ ಕಿಚನ್ನೆಲ್ಲ ಕ್ಲೀನ್ ಮಾಡಿ, ಕಿಚನ್ನು ಅಷ್ಟು ಈಗ ಮನೇಲಿ ಪೂಜೆ ಹಬ್ಬ ಅಂದರೆ ಎಷ್ಟು ಕೆಲಸ ಇರುತ್ತೆ ನಿಮಗೆ ಗೊತ್ತು. ಹಬ್ಬ ಮಾಡೋಕ್ಕಿಂತ ಮುಂಚೆನೂ ಕೆಲಸ ಇರುತ್ತೆ, ಹಬ್ಬ ಮಾಡಿದ್ಮೇಲೂ ಕೆಲಸನೇ ಇರುತ್ತೆ. ಹಾಗಂತ ಹಬ್ಬ ಮಾಡೋದ್ರಲ್ಲಿ ತುಂಬಾ ತೃಪ್ತಿ ಇರುತ್ತೆ. ಈಗ ನಾನು ಸ್ನಾನಕ್ಕೆ ಹೋಗ್ತಾಯಿದ್ದೀನಿ. ಸ್ನಾನ ಮಾಡ್ಕೊಬಂದು ದೇವ್ರ ಹತ್ರ ಇರೋದು ಕ್ಲೀನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಕಿಚನ್ ಕ್ಲೀನ್ ಮಾಡ್ಕೊತೀನಿ. ಈಗ ನಾನು ಒಬ್ಬಳೇ ಅಲ್ಲ, ಸುಶೀಲಮ್ಮ ಬರ್ತಾರೆ ಪಾತ್ರೆ ತೊಳ್ಕೊಳ್ಳೋಕೆ ಎಲ್ಲ. ನಾನು ಒಬ್ಬಳೇ ಕೈಲೇ ಇಷ್ಟೆಲ್ಲ ಮಾಡೋಕ್ಕಾಗೋದಿಲ್ಲ. ಆದರೆ ನನ್ನ ಕೆಪಾಸಿಟಿ ಎಷ್ಟೈತೆ ಅಷ್ಟೇ ಹೇಳ್ಕೋಬೇಕು, ಮಾಡಬೇಕಲ್ವ. ನನ್ನ ಕೆಪಾಸಿಟಿಗೆ ಹಬ್ಬ ಪೂಜೆ ಎಲ್ಲ ಮಾಡ್ತೀನಿ. ಎಲ್ಲ ಕೆಲಸನೂ ಎಲ್ರಿಗೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇವಾಗೆಲ್ಲನೂ ಎತ್ತುತ್ತೀನಿ. ಸುಶೀಲಮ್ಮ ಬಂದು ಪಾತ್ರೆ ತೊಳ್ಕೊಡ್ತಾರೆ, ನಾನು ಕಸ ತೊಳ್ಕೊಡ್ತೀನಿ. ಅವರು ಮನೆ ಒರೆಸ್ಕೊಬರ್ತಾರೆ, ನಾನು ಸ್ನಾನಕ್ಕೆ ಹೋಗಿ ದೇವ್ರ ಫೋಟೋನೆಲ್ಲ ಎತ್ತಬೇಕಲ್ವ, ಅದು ಕೆಲಸ ಮಾಡ್ತಿದ್ದೀನಿ ಇವತ್ತು. ನೋಡಿ ಕಿಚನ್ ತೋರಿಸ್ತೀನಿ, ಈ ಥರ ಇದೆ. ಇದನ್ನು ಕ್ಲೀನ್ ಮಾಡೋಷ್ಟರಲ್ಲಿ ನನಗೆ ಆಗುತ್ತೆ.
ಪಾತ್ರೆಗಳನ್ನೆಲ್ಲ ಹೊರಗಡೆ ಹಾಕಿ ತೊಳೆದಿರೋ ಪಾತ್ರೆಗಳನ್ನೆಲ್ಲ ಡ್ರಾಯರ್ಗೆ ಜೋಡಿಸ್ತಾ ಇದ್ದೀನಿ ಇಲ್ಲಿ.
ಬಾಯ್.
ಪಾತ್ರೆ ಎಲ್ಲ ಆಚೆಗೆ ಹಾಕಿ ಶೆಲ್ಫ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕಸ ತೊಳ್ಬಿಟ್ಟು ನಾನು ಸ್ನಾನಕ್ಕೆ ಹೋಗ್ತೀನಿ. ಸುಶೀಲಮ್ಮ ಬಂದು ಪಾತ್ರೆ ತೊಳ್ಕೊಟ್ಟು ಮನೆ ಒರೆಸ್ಕೊಡ್ತಾರೆ.
ಅಣ್ಣ, ನೀನು ಸ್ನಾನ ಮಾಡ್ಬೇಕು, ಕೆಲಸ ಮುಗಿಸಿದ್ರೆ. ಹಾಂ,
ಹ್ಞೂ.
ಒಂಬತ್ತು ಗಂಟೆಗೆಲ್ಲ ದೇವ್ರು ಎತ್ತೋಣ ಅಂತ ಅಂದ್ಬಿಟ್ಟು ಸ್ನಾನ ಮಾಡ್ಕೊಬಂದಿದ್ದೀನಿ. ಇವಾಗ ರಸಾಯನ ಮಾಡ್ಕೋತಾ ಇದ್ದೀನಿ, ಬಾಳೆಹಣ್ಣು ರಸಾಯನ. ದೇವ್ರಿಗೆ ದೀಪ ಹಚ್ಬಿಟ್ಟು ರಸಾಯನ ಇಟ್ಬಿಟ್ಟು ಫೋಟೋ ಎತ್ತೋದಕ್ಕೆ.
ಈಗಲೂ ಮಾಡ್ಬೇಕಾ ಆಂಟಿ ಪ್ರಸಾದನ?
ಹ್ಞೂ, ದೇವ್ರನ್ನ ಎತ್ತಕ್ಕಿಂತ ಮುಂಚೆ ನೈವೇದ್ಯ ಏನಾದ್ರು ಇಟ್ಬಿಟ್ಟು ಪೂಜೆ ಮಾಡಿ ಆಮೇಲೆ ದೇವ್ರ ಎತ್ತಬೇಕು.
ಏನು ಮಾಡ್ತಾ ಇದ್ದೀರಾ?
ಅದೇ ಇಲ್ಲಿ ನೋಡೋ, ಬಾಳೆಹಣ್ಣು ರಸಾಯನ ಮಾಡ್ತಾರೆ ದೇವ್ರಿಗೆ. ಬಾಳೆಹಣ್ಣು ರಸಾಯನ ಮತ್ತು ಎಳ್ಳುಸ್ಲಿ ಕಡಲೆಪುರಿ ಅಂದರೆ ಇಷ್ಟ, ಹಾಗಾಗಿ ಪ್ರಸಾದಕ್ಕೆ ಅದನ್ನು ಮಾಡ್ತಾರೆ. ನೆನ್ನೆ ಇದನ್ನು ಮಾಡಿರಲಿಲ್ಲ, ಹಂಗಾಗಿ ನಾನು ಇವತ್ತು ರಸಾಯನನ ಪ್ರಸಾದವಾಗಿ ಮಾಡ್ತೀನಿ. ಫೋಟೋ ತಗೊಂಡೋಗ್ಬೇಕು ದೇವಸ್ಥಾನಕ್ಕೆ, ಈಗ ಸ್ನಾನ ಮಾಡ್ಕೊಂಡ್ ಬರ್ತಾ.
ಹ್ಞೂ.
ಗಂಟೆ ತಗೊಳ್ಳೋಣ.
ನಾ ಅಪ್ಪ ಶನಿದೇವ್ರ ಫೋಟೋಕ್ಕೆ ಪೂಜೆ ಆದ ನಂತರ ದೇವಸ್ಥಾನಕ್ಕೆ ಈ ಫೋಟೋನ ಕೊಟ್ಟು ಬರ್ತಾರೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್.